ಪ್ರಿಯ ವೀಕ್ಷಕರೇ, ನರೇಂದ್ರ ಮೋದಿಯವರ ನಂತರ ಭಾರತದ ಪ್ರಧಾನಿ ಯಾರು? ರಾಹುಲ್ ಗಾಂಧಿ, ಯೋಗಿ ಆದಿತ್ಯನಾಥ್, ಮಮತಾ ಬ್ಯಾನರ್ಜಿ ಅಥವಾ ಅಮಿತ್ ಶಾ? ಸ್ನೇಹಿತರೆ, ಭಾರತ ದೇಶ ಕಂಡ ಅಪರೂಪದ ಯಶಸ್ವಿ ಪ್ರಧಾನಿ ಮೋದಿಜಿಯ ನಂತರ ಪ್ರಬಲ ನಾಯಕ, ದೇಶ ಕಂಡ ಮಹಾನ್ ಚೇತನ, ಅಪರೂಪದ ಜ್ಞಾನಿ, ಅಖಂಡ ಬ್ರಹ್ಮಚಾರಿ, ಸಾಧು ಸಂತರ ನೇತಾರ, ಕರ್ಮಯೋಗಿ, ಸನ್ಯಾಸಿಗಳಿಗೆ ಜಂಗಮ ಅವರೇ ಯೋಗಿ ಆದಿತ್ಯನಾಥ್. ದೇಶದ ಪ್ರಧಾನಿ ಹುದ್ದೆಗೆ ಸರಿಯಾದ ಸಮರ್ಥ ನಾಯಕತ್ವಕ್ಕೆ, ದೇಶದ ಏಕತೆಗೆ, ಅಖಂಡತೆಗೆ, ಸಮಾನತೆಗೆ, ನಿಸ್ವಾರ್ಥತೆಗೆ, ಭವಿಷ್ಯಕ್ಕೆ, ಶಾಂತಿ ಅಹಿಂಸೆಗೆ ಸನ್ಯಾಸಿಯಾಗಿರುವ ಆದಿತ್ಯನಾಥ್ ಅವರಿಗೆ ಮೊದಲ ಸ್ಥಾನ. ಯೋಗಿ, ಭೋಗಿ, ತ್ಯಾಗಿ ಈ ಮೂರೂ ಗುಣಲಕ್ಷಣಗಳನ್ನು ಹೊಂದಿರುವ ವ್ಯಕ್ತಿ ಪ್ರಧಾನಮಂತ್ರಿ ಹುದ್ದೆಗೆ ಸೂಕ್ತ. ಉತ್ತರ ಪ್ರದೇಶದ ಆರ್ಥಿಕ ರೂಪರೇಷೆಗಳನ್ನು ಅಮೂಲಾಗ್ರವಾಗಿ ಬದಲಾಯಿಸಿದ ಧೀಮಂತ ಧೀರ, ಹದಗೆಟ್ಟು ಹೋಗಿ ಕೊಳೆತು ನಾರುತ್ತಿದ್ದ ಕಾನೂನು ಹಾಗೂ ಸುವ್ಯವಸ್ಥೆಯನ್ನು ಕಾಪಾಡಿದ ಶಾಂತಿ ದೂತನಾಥ. ಈ ಹಿಂದೆ ಉತ್ತರ ಪ್ರದೇಶ ಗೂಂಡಾ ರಾಜ್ಯವಾಗಿ, ಕಳ್ಳಕಾಕರ ಬೀಡಾಗಿ, ಡಾನ್ ಮಾಫಿಯಾ ಎಗ್ಗಿಲ್ಲದೆ ನಡೆಯುತ್ತಿತ್ತು. ಪ್ರಗತಿಯು ಶೂನ್ಯವಾಗಿತ್ತು. ಜನರ ಜೀವನ ಅತ್ಯಂತ ದುಃಖಕರವಾಗಿತ್ತು. ಈ ಎಲ್ಲ ದುಸ್ಥಿತಿಯನ್ನು ಸಹಜ ಸ್ಥಿತಿಗೆ ತಂದ ಹರಿಕಾರ ಅವರೇ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್. ಸರ್ವಧರ್ಮಗಳನ್ನು ಪ್ರೀತಿಸುವ ಅಪಾರ ತಿಳುವಳಿಕೆಯೊಂದಿಗೆ ಶ್ರೇಷ್ಠ ರಾಜಕೀಯ ತಜ್ಞರು ಕೂಡ. ಸಮಯಕ್ಕೆ ತಕ್ಕಂತೆ ಗಟ್ಟಿ ನಿರ್ಧಾರ ತೆಗೆದುಕೊಂಡು ಸಮಸ್ಯೆಗಳನ್ನು ಪರಿಹರಿಸುವ ಛಲಗಾರ. ಎಂತಹ ಕಷ್ಟಗಳು ಬಂದರೂ ಎದೆಗುಂದದೆ ಅವುಗಳನ್ನು ಸಮರ್ಥವಾಗಿ ನಿಭಾಯಿಸುವ ಛಲದಂಕಮಲ್ಲ. ಹಾಗಾಗಿ ಉತ್ತರ ಪ್ರದೇಶದಲ್ಲಿ ಡಾನ್ಗಳು, ಕಳ್ಳಕಾಕರು, ದರೋಡೆಕೋರರು, ಧರ್ಮಾಂಧರು ಯೋಗಿ ಹೆಸರನ್ನು ಕೇಳಿದರೆ ಸಾಕು ಕನಸಿನಲ್ಲಿಯೂ ಬೆಚ್ಚಿ ಬೀಳುತ್ತಾರೆ. ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಎನ್ನುವ ಮಾತಿನಂತೆ ಗಲಭೆಕೋರರಿಗೆ, ದುಷ್ಟರಿಗೆ ತಕ್ಷಣವೇ ಉಗ್ರ ಕ್ರಮದ ಮೂಲಕ ಪಾಠವನ್ನು ಕಲಿಸಿಯೇ ಬಿಡುತ್ತಾರೆ. ಅಷ್ಟೇ ಅಲ್ಲದೆ ರಾಜಕೀಯ ಚದುರಂಗ ಆಟದ ಚತುರ ಚಾಣಕ್ಯ, ಅಭಿವೃದ್ಧಿಯ ಹರಿಕಾರರೂ ಹೌದು. ಸದಾ ಜನರ ನಾಡಿ ಮಿಡಿತಗಳನ್ನು ಅರ್ಥೈಸಿಕೊಂಡು ಅದಕ್ಕೆ ಒಗ್ಗಿಸಿಕೊಂಡು ನಡೆಯುವ ಜನಾನುರಾಗಿ. ಇಂತಹ ವ್ಯಕ್ತಿ ನಮ್ಮ ದೇಶಕ್ಕೆ ಬೇಕೇ ಬೇಕು. ಹೀಗೆ ಸಕಲ ಗುಣ ಸಂಪನ್ನ, ನಿಸ್ವಾರ್ಥಿ, ಸದೃಢ ಮಾನಸಿಕ ಸ್ಥಿತಿ ಹೊಂದಿರುವ ಯೋಗಿ ಆದಿತ್ಯನಾಥ್ನಂಥವರು ಭಾರತದ ಪ್ರಧಾನಿಯಾದರೆ ಆ ಪ್ರಧಾನಿ ಹುದ್ದೆಗೂ ಒಂದು ಬೆಲೆ. ಭವಿಷ್ಯದಲ್ಲಿ ಯೋಗಿ ಆದಿತ್ಯನಾಥ್ರವರು ಭವ್ಯ ಭಾರತದ ಪ್ರಧಾನಿಯಾಗುವ ಎಲ್ಲ ಲಕ್ಷಣಗಳು ಗೋಚರಿಸುತ್ತಿರುವುದಂತೂ ಸುಳ್ಳಲ್ಲ. ಹಾಗೆಯೇ ರಾಹುಲ್ ಗಾಂಧಿಯವರ ಬಗ್ಗೆ ನೋಡುವುದಾದರೆ, ರಾಹುಲ್ ಗಾಂಧಿ ನೆಹರು ಕುಟುಂಬದ ಸಂಜಾತನೆನ್ನುವುದನ್ನು ಬಿಟ್ಟರೆ ಪ್ರಧಾನಿ ಹುದ್ದೆಯನ್ನು ಅಲಂಕರಿಸುವ ಯಾವ ಅರ್ಹತೆಯೂ ಇಲ್ಲ. ವಯಸ್ಸು ಈಗಾಗಲೇ 50 ದಾಟಿದ್ದು, ಇಲ್ಲಿಯವರೆಗೆ ಅವರ ನಡವಳಿಕೆ ಗಮನಿಸಿದಾಗ ಅಪ್ರಬುದ್ಧತೆಯೇ ತುಂಬಿರುವ ಬಾಲಿಶ ಹೇಳಿಕೆಗೆ ಪ್ರಖ್ಯಾತರಾಗಿದ್ದು, ಸದ್ಯದ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಉಳಿಸಿಕೊಳ್ಳುವುದೇ ಕಷ್ಟಕರವಾಗಿರುವಾಗ ನರೇಂದ್ರ ಮೋದಿಯವರ ನಂತರ ಪ್ರಧಾನಿಯಾಗುವುದು ಪವಾಡವೇ ಸರಿ. ದಕ್ಷ ಹಾಗೂ ನಿರ್ಭೀತಿಯ ಆಡಳಿತ ನೀಡಿ ಸತತವಾಗಿ ಎರಡನೇ ಬಾರಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿಯಾಗಿ ಅಧಿಕಾರ ವಹಿಸಿಕೊಂಡಿರುವ ಯೋಗಿ ಆದಿತ್ಯನಾಥ್ ಪ್ರಧಾನಿ ಹುದ್ದೆಗೆ ಅರ್ಹ ವ್ಯಕ್ತಿ. ಹಾಗೆಯೇ ಮಮತಾ ಬ್ಯಾನರ್ಜಿಯವರ ಕುರಿತು ನೋಡುವುದಾದರೆ, ದೇಶದ ಸಮಗ್ರತೆಗೆ ಹಾಗೂ ಭದ್ರತೆಯನ್ನು ಬದಿಗೊತ್ತಿ ಕೇವಲ ಓಲೈಕೆ ರಾಜಕಾರಣದ ಮೂಲಕ ಅಧಿಕಾರ ಹಿಡಿದು ಪ್ರತಿನಿತ್ಯ ರಾಜಕೀಯ ಕಗ್ಗೊಲೆಗಳು, ಹಿಂಸಾಚಾರಗಳು ನಡೆಯುತ್ತಿದ್ದರೂ ಅದನ್ನು ಸಮರ್ಥಿಸುವ ಜಾಯಮಾನದ ಹಾಗೂ ಭಾರತದ ಒಕ್ಕೂಟ ವ್ಯವಸ್ಥೆಯನ್ನೇ ಧಿಕ್ಕರಿಸಿ ನಡೆಯುತ್ತಿರುವ ಮಮತಾ ಬ್ಯಾನರ್ಜಿ ಭಾರತದ ಪ್ರಧಾನಿಯಾದರೆ ದೇಶದ ಆಂತರಿಕ ಕಾನೂನು ಮತ್ತು ಸುವ್ಯವಸ್ಥೆಗಾಗಿ, ದೇಶ ರಕ್ಷಣೆಗಾಗಿ ಗಡಿಯಲ್ಲಿರುವ ಸೈನಿಕರೆಲ್ಲ ನಿಯೋಜಿಸಿದರೂ ಸಾಲದಾಗಬಹುದು. ಹಾಗೆ ಅಮಿತ್ ಶಾ ಅವರ ಕುರಿತು ನೋಡುವುದಾದರೆ, ರಾಜಕೀಯ ಚಾಣಕ್ಯರೆಂದೇ ಹೆಸರುವಾಸಿಯಾಗಿರುವ ಅಮಿತ್ ಶಾ ನರೇಂದ್ರ ಮೋದಿಯವರ ಸರಕಾರ ಅಸ್ತಿತ್ವಕ್ಕೆ ಬರಲು ಮೂಲ ಕಾರಣವೆಂದರೆ ಅತಿಶಯೋಕ್ತಿಯಾಗಲಾರದು. ಹೀಗಾಗಿ ಸ್ವಾಭಾವಿಕವಾಗಿ ಅಮಿತ್ ಶಾ ಪ್ರಧಾನಿಯಾಗುವ ಅರ್ಹತೆ ಹಾಗೂ ವ್ಯಕ್ತಿತ್ವ ಹೊಂದಿರುವುದರಿಂದ ನರೇಂದ್ರ ಮೋದಿಯವರ ನಂತರ ಪ್ರಧಾನಿಯಾಗಬಹುದು ಎನ್ನುವುದು ಬಹುಜನರ ಅಭಿಪ್ರಾಯವಾಗಿದೆ. ಕಾಲಾಯ ತಸ್ಮೈ ನಮಃ ಎನ್ನುವಂತೆ ಮುಂದೆ ಕಾಲ ಹೇಗೆ ಬದಲಾಗುತ್ತದೆ ಎಂದು ಹೇಳಲಾಗದು. ಆದರೆ ಪ್ರಸ್ತುತ ದೇಶದಲ್ಲಿ ನಡೆಯುತ್ತಿರುವ ಬೆಳವಣಿಗೆಯನ್ನು ಗಮನಿಸಿ ಒಬ್ಬ ಭಾರತದ ಪ್ರಬುದ್ಧ ನಾಗರಿಕರಾಗಿ ನಮ್ಮ ಅಭಿಪ್ರಾಯವನ್ನು ತಿಳಿಸಬಹುದಷ್ಟೇ. ಪ್ರಿಯ ಬಂಧುಗಳೇ, ಇದೇ ಇವತ್ತಿನ ವಿಡಿಯೋದ ವಿಶೇಷ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಏನೆಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಇಂತಹ ಹೆಚ್ಚಿನ ವಿಡಿಯೋಗಾಗಿ Recipe Raj Anu ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಎನ್ನುತ್ತಾ ಮತ್ತೊಮ್ಮೆ ತಮಗೆಲ್ಲ ಅಭಿವಂದನೆಯನ್ನು ಸಲ್ಲಿಸಿ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಿದ್ದೇನೆ. Thank you.